ಅದೊಂದು ಆಬ್ವಿಯಸ್ಲಿ ಇರುತ್ತೆ. ತಾಯಿ ಅನ್ನೋದು ಅದೊಂದು ಶಕ್ತಿ ಸರ್, ಅದು ಆಬ್ವಿಯಸ್ಲಿ ಅದು.
ನೋಡಿದವರೆಲ್ಲ ತಾಯಿ ಕಂಟೆಂಟು ಹೇಳ್ತಾ ಇದ್ದಾರೆ. ನಿಮ್ಮ ತಾಯಿ ನೆನೆಸ್ಕೊಳ್ಳೋದಾದ್ರೆ ನಿಮ್ಮ ತಾಯಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇದು ತುಂಬ ನನಗೆ ತುಂಬ ನಾಟಿದೆ ಸರ್ ಈ ಕತೆ ಮೇಲೆ ತಾಯಿ ಸೆಂಟಿಮೆಂಟ್. ಯಾಕಂದರೆ ಹಲವಾರು ಇಂಟರ್ವ್ಯೂಲ್ಲಿ ಹೇಳಿದ್ದೀನಿ, ನಾನು ಚಿಕ್ಕ ವಯಸ್ಸಲ್ಲೇ ನಮ್ಮ ತಾಯಿ ಅವ್ರ ಕೈನ ಕಳ್ಕೊಂಡ್ರು. ಇವತ್ತಿನವರೆಗೂ ನಮ್ಮನ್ನ ಬೆಳೆಸಿರೋದು ಇಡೀ ಜೀವನನೇ ನನಗೆ, ನಮ್ಮ ಅಪ್ಪಗೆ, ನಮ್ಮ ಅಕ್ಕಗೆ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಯಾಕಂದ್ರೆ ಅವ್ರು ಒಂದು ಕೈ ಇಲ್ಲ. ಇವತ್ತಿನವರೆಗೂ ಯಾವುದೇ ಇಂಟರ್ವ್ಯೂ ನೋಡಿದ್ರೆ ಏನೋ ದುಪಟ್ಟ ಹಾಕೊಂಡಿರ್ತಾರೆ ನಮ್ಮ ತಾಯಿಗೆ.
ನಿಮ್ಮ ತಾಯಿಗೆ?
ಸೊ ಅವ್ರು ನನಗೆ ಎರಡು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ಆಕ್ಸಿಡೆಂಟ್ ಆಗಿ ಅವ್ರ ಕೈ ಕಳ್ಕೊಂಡ್ರು. ಇವತ್ತಿನವರೆಗೂ ಬರೀ ಅರ್ಧ ಕೈನೇ ಇರೋದು. ಸೊ ತಾಯಿ ಸೆಂಟಿಮೆಂಟ್ ಅಂತ ಬಂದಾಗ ಆಬ್ವಿಯಸ್ಲಿ ಅದು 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 ನೋಡಿದಾಗ I mean ಅದು ಒಂದು ಇದಾಗುತ್ತೆ. ಯಾಕಂದರೆ ಒಂದು ತಾಯಿ ಅನ್ನೋದು ಎಷ್ಟು ಒಂದು ಜೀವನನೇ ಒಂದು ಮಕ್ಳಿಗೋಸ್ಕರ, ಒಂದು ಗಂಡನಿಗೋಸ್ಕರ ಅವ್ರ ಜೀವನನೇ ಇದು ಮಾಡ್ಬಿಡ್ತಾರೆ, ಅಯ್ಯೋ ಅವ್ರು ಚೆನ್ನಾಗಿರ್ಬೇಕಂತ. ಬಟ್ ಈ ಸಿನಿಮಾಲಿ ಆ ಪಶ್ಚಾತ್ತಾಪ ಅನ್ನೋದು ಇದೆಯಲ್ಲ, ಒಬ್ಬ ಹುಡುಗ ಮಾಡಿದ ಒಂದೇ ಒಂದು ತಪ್ಪಿಗೆ, ಸೊ ಆ ನೋವು ನನಗೆ ಆ ನೋಡೋವಾಗ ಒಂದು ಸೆಕೆಂಡ್ ಎದ್ದು ಬಂದ್ಬಿಡೋಣ ಅನ್ಸ್ಬಿಡುತ್ತೆ. ಯಾಕಂದರೆ ಒಬ್ಬ ಹುಡುಗ ತಪ್ಪು ಮಾಡಿದಾಗ ಆ ಪಶ್ಚಾತ್ತಾಪ ಪಡೋದಿದೆಯಲ್ಲ, ಒಬ್ಬ ಫ್ಯಾಮಿಲಿಗೆ ಇಷ್ಟೊಂದು ನೋವು ಆಗಿರುತ್ತಂತ ಅದು ಆ ಸಿನಿಮಾಲಿರೋದು. ಸೊ ನನ್ನ ತಾಯಿನ ನಾನು ನೋಡಿದಾಗ, ಅವ್ರಿಗೆ ಆಗಿದ್ದಾಗ, ಒಂದು ಆಕ್ಸಿಡೆಂಟ್ ಆದಾಗ, ಇಲ್ಲಿವರೆಗೂ ನಮ್ಮನ್ನ ಒಂದು ಸಾಕಿ ಬೆಳೆಸಿರಲ್ಲ. ಸೊ ಅದೊಂದು ಆಬ್ವಿಯಸ್ಲಿ ಇರುತ್ತೆ. ತಾಯಿ ಅನ್ನೋದು ಅದೊಂದು ಶಕ್ತಿ ಸರ್ ಅದು. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಅದೇ ಅದೊಂದು ಮೆಸೇಜ್ ಇದೆ. ಬರೀ ತಲ್ವಾರ್ ಅಂದರೆ ರೌಡಿಸಮ್ ಅಂತ ಬಿಟ್ಬಿಡ್ಬೇಡಿ ಸಿನಿಮಾನ, ಬಂದು ನೋಡಿ, ಒಂದು ಒಳ್ಳೆ ಮೆಸೇಜ್ ಇದೆ ಸಿನಿಮಾ. Thank you.